ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವ್ಯ ಕಲಿಕೆಯಲ್ಲಿ ನೇರವಾಗಿ ಸ್ಪಷ್ಟವಾಗಿ ಮಾತಾಡೋದ್ರ ಬಗ್ಗೆ ನನ್ನ ಕಲಿಕೆನ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಜೀವನದಲ್ಲಿ ಮೌನ ಕೂಡ ತುಂಬಾನೇ ಮುಖ್ಯ. ಕೆಲವೊಂದು ಸನ್ನಿವೇಶಗಳಲ್ಲಿ ನಾವು ಮೌನವನ್ನು ವಹಿಸ್ಬೇಕಾಗತ್ತೆ. ಅದರ ಬಗ್ಗೆ ನಾನು ಇನ್ನೊಂದಿನ ಕಲಿಕೆನಲ್ಲಿ ಶೇರ್ ಮಾಡ್ತೀನಿ. ಆದ್ರೆ ಇವತ್ತು ನಾವು ಮಾತಿನ ಬಗ್ಗೆ ಸ್ವಲ್ಪ ನೋಡೋಣ. ನಾನು ನಿನ್ನೆ ಫೋನಲ್ಲಿ ಯಾರಿಗೋ ಒಬ್ಬರಿಗೆ ಹೇಳ್ತಾ ಇದ್ದೆ, ಜೀವನದಲ್ಲಿ ನಾವು ಒಂದು ಜವಾಬ್ದಾರಿಯುತವಾದ ಸ್ಥಾನದಲ್ಲಿ ಇರುವಾಗ ನಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸೋದು, ನೇರವಾಗಿ ಸ್ಪಷ್ಟವಾಗಿ ಮಾತಾಡೋದು ಎಷ್ಟು ಮುಖ್ಯವಾಗಿದೆ ಅನ್ನೋದ್ರ ಬಗ್ಗೆ ನಾನು ಒಬ್ರ ಹತ್ರ ಆ ವಿಷಯನ ಅಡ್ರೆಸ್ ಮಾಡ್ತಾ ಇದ್ದೆ. ಆಗ ನನಗನ್ಸುತ್ತು, ನಿಜವಾಗ್ಲೂ ಸಾಕಷ್ಟು ಜನರಿಗೆ ಇದ್ರ ಅಗತ್ಯ ಇರ್ಬೋದು, ಯಾಕೆ ನಾನು ಇದನ್ನ ದಿವ್ಯ ಕಲಿಕೆನಲ್ಲಿ ಶೇರ್ ಮಾಡಬಾರ್ದು ಅಂತ. ನೇರವಾಗಿ ಸ್ಪಷ್ಟವಾಗಿ ನಮ್ಮ ಅಭಿಪ್ರಾಯಗಳನ್ನ ನಾವು ಹೇಳೋ ಹೇಳೋಕೆ ಬರದೇ ಹೋದ್ರೆ ಅದರಿಂದ ನಾವು ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸ್ಬೇಕಾಗತ್ತೆ. ನೀವೊಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ರಂತೂ ಇದರಿಂದ ಸುತ್ತಲಿರೋರ್ಗೂ ಕೂಡ ತುಂಬಾನೇ ಒಂದು ಕೆಟ್ಟ ಪರಿಣಾಮ ಆಗತ್ತೆ. ಕೆಲವೊಮ್ಮೆ ನಮ್ಗೆ ಅನ್ಸ್ಬಹುದು, ನನಗೆ ಯಾಕೆ ನಾನ್ ಸುಮ್ನಿದ್ಬಿಡ್ತೀನಿ, ನನಗೆ ಯಾಕೆ ನಾನ್ ಸುಮ್ನಿದ್ಬಿಡ್ತೀನಿ. ನೀವು ಒಂದು ಸ್ಥಾನದಲ್ಲಿ ನೀವು ಇದ್ದಾಗ ನೀವು ಸುಮ್ನಿರೋದು ಕೂಡ ತಪ್ಪಾಗಬಹುದು. ಎಲ್ಲಿ ಎಷ್ಟು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ಬೇಕು, ಹೇಗೆ ಅದನ್ನ ಸ್ಪಷ್ಟವಾಗಿ ನೇರವಾಗಿ ವ್ಯಕ್ತಪಡಿಸ್ಬೇಕು, ಈ ತಿಳುವಳಿಕೆ ತುಂಬಾನೇ ಮುಖ್ಯ ಜೀವನದಲ್ಲಿ. ಸಾಕಷ್ಟು ಸಮಸ್ಯೆಗಳು ಒಂದು ನೇರವಾದ ಕಮ್ಯುನಿಕೇಶನ್ ಇಲ್ಲದೆ ಇರೋದ್ರಿಂದನೇ ಬರೋದನ್ನ ನಾವು ನೋಡ್ಬೋದು. ಕೆಲವೊಮ್ಮೆ ಹೇಗಾಗೋಗಿದೆ ಅಂತಂದ್ರೆ, ಮುಂಚೆ ಎಲ್ಲೋ ಒಂದು ಕಡೆ ಜನರ ಹತ್ರ ತುಂಬಾ ಸಾಕಷ್ಟು ಸಮಯ ಇರ್ತಾ ಇತ್ತು. ಅವರ ಸುತ್ತಲಿರೋರ ಅಗತ್ಯಗಳನ್ನ ಅವರಾಗೆ ಅರ್ಥ ಮಾಡ್ಕೊಂಡು, ಅವರ ಒಂದು ಪರ್ಸನಾಲಿಟಿನ ಅರ್ಥ ಮಾಡ್ಕೊಂಡು, ಅಗತ್ಯಗಳನ್ನು ಕೂಡ ಅರ್ಥ ಮಾಡ್ಕೊಂಡು ಒಂದು ಮಾತಾಡದೇನೆ ಅವ್ರನ್ನ ಒಂದು ನಿಭಾಯಿಸುವಷ್ಟು ನಮ್ಮ ಹತ್ರ ತಾಳ್ಮೆ ಕೂಡ ಇತ್ತು, ಜ್ಞಾನ ಕೂಡ ಇತ್ತು ಅನ್ನೋದನ್ನ ನಾವು ಅಬ್ಸರ್ವ್ ಮಾಡಿ ನೋಡ್ಬೋದು. ಹಿಂದಿನ ಜನರೇಷನ್ ನೀವು ನೋಡಿದ್ರೆ ನಮ್ಮಷ್ಟು ಎಲ್ಲೋ ಒಂದ್ ಕಡೆ ಆ ರೀತಿ ಕಮ್ಯುನಿಕೇಶನ್ ನ ಒಂದು ಹಿಂದೆ ಆಗಿರ್ಲಿ ಅಥವಾ ಕಮ್ಯುನಿಕೇಶನ್ ಇಲ್ಲದೆ ತುಂಬಾ ಸಫರ್ ಆಗ್ತಾ ಇದ್ದಿದ್ದಾಗ್ಲಿ ಸ್ವಲ್ಪ ಕಡಿಮೆ. ಅಲ್ಲಿ ಒಬ್ರಿಗೊಬ್ರು ಹೇಗೆ ಅನ್ನೋದು ತುಂಬಾನೇ ಒಂದು ಚೆನ್ನಾಗಿ ಅರ್ಥ ಆಗಿತ್ತು ಅಂತ ನಮ್ಗನ್ಸುತ್ತೆ. ಆದ್ರೆ ಇವತ್ತಿನ ಜನರೇಷನ್ ಅಲ್ಲಿ ಹೇಗಾಗಿದೆ ಅಂತಂದ್ರೆ, ನಾವು ತುಂಬಾ ಒಂದು ಬ್ಯುಸಿ ಶೆಡ್ಯೂಲ್ಸ್ ಅಲ್ಲಿ ಹೋಗ್ತಾ ಇರ್ತೀವಿ. ಯಾರತ್ರ ಕೂಡ ಪಕ್ಕದಲ್ಲಿರೋರ ಬಗ್ಗೆ ತುಂಬಾ ಡೀಪ್ ಸ್ಟಡಿ ಮಾಡಿ ಅವರನ್ನ ಅರ್ಥ ಮಾಡ್ಕೊಳ್ಳುವಷ್ಟು ಸಮಯ ಸಮಯ ಕಾಲಾವಕಾಶ ಇರಲ್ಲ. ನಮ್ಮಲ್ಲಿ ಪ್ರಯತ್ನ ಪಟ್ಟರು ಕೂಡ ಕಮಿಟ್ಮೆಂಟ್ಸ್ಗಳು ತುಂಬಾ ಜಾಸ್ತಿ, ಸುತ್ತಲೂ ಒಂದು ಬ್ಯುಸಿ ಶೆಡ್ಯೂಲ್ಸು, ಅಥವಾ ಒಂದು ಪರಿಸ್ಥಿತಿ ಕೂಡ ತುಂಬಾನೇ ಒಂದು ಫಾಸ್ಟ್ ಚೇಂಜಿಂಗು, ಒಂದು ಸ್ಲೋ ಚೇಂಜಿಂಗ್ ಲೈಫ್ ಅಲ್ಲ ಇವಾಗ ನಮ್ದು. ಏನಿದ್ರು ಕೂಡ ತುಂಬಾ ಒಂದು ಫಾಸ್ಟ್ ಚೇಂಜಸ್ ನ ಒಂದು ಫಾಸ್ಟ್ ಪೇಸ್ ಲೈಫ್ ಅಲ್ಲಿ ನಾವು ಸಾಗ್ತಾ ಇದೀವಿ. ಹೀಗಿರುವಾಗ ಏನಾಗತ್ತೆ, ಒಬ್ರು ಒಬ್ಬರನ್ನ ತುಂಬಾನೇ ಅರ್ಥ ಮಾಡ್ಕೊಂಡು ಮಾತಾಡ್ದೇನೆ ನಾವು ಅವ್ರನ್ನ ಅರ್ಥ ಮಾಡ್ಕೋಬೇಕು ಅಂತಂದ್ರೆ ಖಂಡಿತವಾಗ್ಲೂ ಕೂಡ ಕಷ್ಟ ಆಗತ್ತೆ. ಅದೇ ಎದುರುಗಡೆ ಇರೋರು ನೇರವಾಗಿ ಸ್ಪಷ್ಟವಾಗಿ ಕಮ್ಯುನಿಕೇಟ್ ಮಾಡೋರಾಗಿದ್ರೆ ನಾವು ಅವರ ಅಗತ್ಯಗಳನ್ನ ಸುಲಭವಾಗಿ ಪೂರೈಸೋದು ಸಾಧ್ಯ ಆಗತ್ತೆ.
ಒಂದು ಹೆಲ್ಪ್ನ ವಿಷಯದಲ್ಲೇ ಇರ್ಬೋದು, ಯಾರೋ ನನಗೆ ಹೆಲ್ಪ್ ಮಾಡ್ಲಿ ಅಂತ ನಾವ್ ಅಂದ್ಕೊಂಡ್ರೆ ನೇರವಾಗಿ ನಮಗೆ ಎಕ್ಸಾಕ್ಟ್ಲಿ ಏನ್ ಹೆಲ್ಪ್ ಬೇಕು ಅನ್ನೋ ಕ್ಲಾರಿಟಿ ನಮ್ಮಲ್ಲಿ ಇರ್ಬೇಕು. ನಾನು ನಿಜವಾಗಿ ಎಕ್ಸಾಕ್ಟ್ ನಾನು ಏನನ್ನ ನೋಡ್ತಾ ಇದ್ದೀನಿ. ಒಂದು ಜನರಲ್ ಸ್ಟೇಟ್ಮೆಂಟ್ ಬಂದ್ಬಿಡ್ತೀವಿ ನಾವು, ಏನೋ ಒಂದು ಜೀವನದಲ್ಲಿ ನೆಮ್ಮದಿ ಬೇಕು, ಜೀವನದಲ್ಲಿ ನೆಮ್ಮದಿ ಬೇಕು ಸರಿ, ಇವಾಗ ನೆಮ್ಮದಿ ಇಲ್ದಿರೋ ಏರಿಯಾ ಯಾವ್ದು? ಹೆಲ್ತ್ ಅಲ್ಲಿ ನೆಮ್ಮದಿ ಬೇಕಾ, ಫೈನಾನ್ಸ್ ಅಲ್ಲಿ ನೆಮ್ಮದಿ ಬೇಕಾ, ಮನೆ ಆರ್ಗನೈಸಿಂಗ್ ಅಲ್ಲಿ ನೆಮ್ಮದಿ ಬೇಕಾ, ಸಂಬಂಧಗಳಲ್ಲಿ ನೆಮ್ಮದಿ ಬೇಕಾ? ಎಲ್ಲಿ ಎಲ್ಲಿ ನೀವು ಹಿಂದೆ ಬೀಳ್ತಾ ಇದ್ದೀರಿ? ನೆಮ್ಮದಿ ಬೇಕು ಅಂತಂದ್ರೆ ಎಲ್ಲಿ ಹಿಂದೆ ಬೀಳ್ತಾ ಇದ್ದೀರಿ? ಆ ಸ್ಪಷ್ಟತೆ ಫಸ್ಟ್ ನಮ್ಮಲ್ಲಿರ್ಬೇಕು. ನಮ್ಮಲ್ಲಿ ಆ ಸ್ಪಷ್ಟತೆ ಬಂದ ಮೇಲೆ ನಾವ್ ಎದುರುಗಡೆ ಇರೋರ್ ಹತ್ರ ಅದನ್ನ ನೇರವಾಗಿ ಸ್ಪಷ್ಟವಾಗಿ ಮಾತಾಡಿ ಅದನ್ನ ಸಾಲ್ವ್ ಮಾಡ್ಕೊಳ್ಳೋದು ಕೂಡ ಸಾಧ್ಯ ಆಗತ್ತೆ. ಇಲ್ಲ ಆ ಸಂದರ್ಭದಲ್ಲಿ ಏನ್ ಸಿಚುವೇಶನ್ಸ್ ಇರುತ್ತೋ ಅದನ್ನ ನಾವು ಒಂದು ಸ್ಪಷ್ಟವಾಗಿ ವ್ಯಕ್ತಪಡಿಸೋದು ಸಾಧ್ಯ ಆಗತ್ತೆ. ಒಂದು ಜವಾಬ್ದಾರಿಯುತವಾದ ಸ್ಥಾನದಲ್ಲಿ ಇರೋರು ಮಾತಾಡೋದು ತುಂಬಾನೇ ಮುಖ್ಯ ಆಗಿರುತ್ತೆ. ಈಗ ತಾಯಿಯಾಗಿ ನಾನೊಂದು ನೇರವಾಗಿ ಸ್ಪಷ್ಟವಾಗಿ ನನ್ನ ಮಕ್ಕಳಿಗೆ ನಾನು ಕನ್ವೇನೆ ಮಾಡ್ಲಿಲ್ಲ ವಿಷಯಗಳನ್ನ ಅಂತ ಅಂದ್ರೆ ಹೇಗ್ ಸಾಧ್ಯ? ನನ್ ನಾನ್ ಸುಮ್ನೆ ಇಟ್ಬಿಟ್ರೆ ನಡೆದು ಹೋಗುತ್ತಾ? ಸುತ್ತಲಿರೋ ಪರಿಸ್ಥಿತಿ ಹದಗೆಡ್ತಾ ಹೋಗತ್ತೆ. ಸುತ್ತಲಿರೋ ಸಿಚುವೇಶನ್ಸ್ ನಾವು ಮೌನವಾಗಿದ್ದು ಒಳ್ಳೇದಲ್ಲ ಅವಾಗ ನಾವು ಮಾಡ್ತಾ ಇರೋದು. ನನ್ ತಾಯಿಯಾಗಿ ನನ್ ಜವಾಬ್ದಾರಿ ಏನು ಮಾಡ್ದೆ ಕೈ ಕಟ್ಟಿ ಕೂತು ನಾನು ಸುಮ್ನೆ ಇದ್ಬಿಡ್ತೀನಿ ಅಂತ ಅಂದ್ರೆ ಸುತ್ತಲಿರೋ ಸಿಚುವೇಶನ್ಸ್ ಹಾಳಾಗೋದಕ್ಕೆ ನಾನೇ ಕಾರಣ ಆಗ್ತಾ ಇರ್ತೀನಿ. ಮಾತಾಡ್ಬೇಕಾದಲ್ಲಿ ನೇರವಾಗಿ ಸ್ಪಷ್ಟವಾಗಿ ಹೇಳ್ಬೇಕಾಗಿರೋದನ್ನ ಹೇಳೋದನ್ನ ನಾವು ಕಲೀಲೇಬೇಕು. ನನ್ಗೂ ಕೂಡ ಮುಂಚೆಯಿಂದ ಮಾತಾಡೋದಕ್ಕೆ ಈ ರೀತಿ ಮಾತಾಡೋದಕ್ಕೆ ಬರ್ತಿರ್ಲಿಲ್ಲ. ಆದ್ರೆ ನಾನು ಒಂದು ಜರ್ನಿಯಲ್ಲಿ ನಿಧಾನಕ್ಕೆ ನಾನು ಇದನ್ನ ಕಲ್ತಿದ್ದೀನಿ ಅಂತ ನನಗನ್ಸುತ್ತೆ. ಒಂದು ಇದ್ರಲ್ಲಿ ನನಗೆ ತುಂಬಾ ಹೆಲ್ಪ್ ಆಗಿದ್ದು ಕಲಿಯೋದಕ್ಕೆ ಹೇಗೆ ಅಂತಂದ್ರೆ, ಫಸ್ಟ್ ವಿಷಯವನ್ನ ಮನ್ಸಲ್ಲೇನೆ ನಾನು ಒಂದು ಸುಮ್ನೆ ಅಂದ್ರೆ ಹೊರಗಡೆ ನಾನು ಸುಮ್ನೆ ಒಂದು ಡಿಗ್ಗಿಂಗ್ ಅರೌಂಡ್ ಅಂತಾರಲ್ಲ, ಸುತ್ತಿ ಬಳಸಿ ಸುತ್ತಿ ಬಳಸಿ ಮಾತಾಡೋದು, ಸುತ್ತಿ ಬಳಸಿ ಸುತ್ತಿ ಬಳಸಿ ಹೊರಗಡೆ ಮಾತಾಡೋದ್ರ ಬದಲು ನಾನು ಫಸ್ಟ್ ನನ್ನ ಮನ್ಸಲ್ಲಿ ಆ ಕ್ಲಾರಿಟಿನ ತಂದುಕೊಳ್ತೀನಿ. ಏನ್ ಹೇಳ್ಬೇಕಾಗಿರೋದು ಎಕ್ಸಾಕ್ಟ್ಲಿ ನನಗ್ ಬೇಕಾಗಿರೋದು ಏನು, ಜನರಲ್ ಆಗಿ ಅದ್ ಬೇಕು ಇದ್ ಬೇಕು ಅನ್ನೋದಕ್ಕಿಂತ ಎಕ್ಸಾಕ್ಟ್ ಆಗಿ ಏನ್ ಬೇಕು. ನಾನು ನನ್ನ ಮಕ್ಕಳ ಹತ್ರ ಕಮ್ಯುನಿಕೇಟ್ ಮಾಡುವಾಗ್ಲೂ ಕೂಡ ನಾನು ಇದನ್ನೇ ತುಂಬಾ ಜಾಸ್ತಿ ಪ್ರಿಫರ್ ಮಾಡ್ತೀನಿ. ಮಕ್ಕಳಿಗೂ ಕೂಡ ಹೇಳ್ತಾ ಇರ್ತೀನಿ, ಸುತ್ತಿ ಬಳಸಿ ಬೇಡ, ಎಕ್ಸಾಕ್ಟ್ ಪಾಯಿಂಟಿಗೆ ಬಾ, ಎಲ್ಲಿ ಅಲ್ಲಿ ಪ್ರಾಬ್ಲಮ್ ಇರೋದು ಎಲ್ಲಿ ಎಕ್ಸಾಕ್ಟ್ ನಾವು ಅದನ್ನ ಸುತ್ತಿ ಬಳಸಿ ಹೋಗದೆ ಆ ಒಂದು ಡಿಗ್ ಡೀಪರ್ ಮಾಡಿ ಎಲ್ಲಿ ನಿಜವಾದ ಸಮಸ್ಯೆ ಇರೋದು ಅನ್ನೋದನ್ನ ಅಡ್ರೆಸ್ ಮಾಡೋದನ್ನ, ಒಂದು ನೇರವಾಗಿ ಸ್ಪಷ್ಟವಾಗಿ ಅಡ್ರೆಸ್ ಮಾಡೋದನ್ನ ನಾವು ಕಲಿಯೋದು ತುಂಬಾನೇ ಮುಖ್ಯ. ಆಗ ಅಟ್ಲೀಸ್ಟ್ ಎದುರುಗಡೆ ಇರೋರು ಹೆಲ್ಪ್ ಮಾಡ್ಬೋದು. ಜನರಲ್ ಆಗಿ ನಂಗೆ ಹೆಲ್ಪ್ ಬೇಕು ಅಂತ ಹೇಳಿ ಎದುರುಗಡೆ ಇರೋರು ಮಾಡಿರೋ ಹೆಲ್ಪ್ ಸಮಾಧಾನನೇ ಆಗಲ್ಲ ನಮ್ಗೆ. ಯಾಕೆ ಸಮಾಧಾನ ಆಗಲ್ಲ ಹೇಳಿ? ನಾವ್ ಹೇಳಿದ್ರಲ್ಲೂ ಸ್ಪಷ್ಟತೆ ಇರಲ್ಲ, ಅವ್ರು ಅವ್ರು ಅರ್ಥ ಮಾಡ್ಕೊಂಡು ಹಂಗೆ ಹೆಲ್ಪ್ ಮಾಡಿರ್ತಾರೆ, ನಮಗೆ ನಮಗೆ ಎಣಿಸಿದ ಹೆಲ್ಪ್ ಬೇಕಾಗಿರತ್ತೆ. ಅಲ್ಲಿ ಮಧ್ಯದಲ್ಲಿ ಕಮ್ಯುನಿಕೇಶನ್ ಗ್ಯಾಪು ಸಾಕಷ್ಟು ಆಗೋಗಿರತ್ತೆ.
ನೇರವಾಗಿ ಸ್ಪಷ್ಟವಾಗಿ ನಾವು ಮಾತಾಡೋದನ್ನ ಕಲಿತ್ರೆ ಸಾಕಷ್ಟು ಸಮಸ್ಯೆಗಳಿಂದ ನಾವು ದೂರ ಇರಬಹುದು. ಒಮ್ಮೆ ಮಾತಾಡೋಕ್ಕೂ ಮುಂಚೆ ಮನ್ಸಲ್ಲಿ ಒಂದ್ ಸ್ವಲ್ಪ ಪ್ರಿಪ್ರೇಷನ್ ಮಾಡಿ, ಏನ್ ಹೇಳಬೇಕು ನಾನು, ಯಾವ ರೀತಿ ಇದನ್ನ ಹೇಳಬಹುದು, ಸ್ವಲ್ಪ ಯೋಚನೆ ಮಾಡಿದ್ರೆ ನಾವು ಖಂಡಿತವಾಗಿಯೂ ಹೇಳ್ಬೇಕಾಗಿರೋದನ್ನ ನೇರವಾಗಿ ಹೇಳೋದಕ್ಕೆ ಸಾಧ್ಯ ಆಗತ್ತೆ. ಮಾತು ನಿಜಕ್ಕೂ ಕೂಡ ಒಂದು ಸರ್ವೈವಲ್ ಮೋಡ್ ತರ, ಹೇಗೆ ಊಟ ತಿಂಡಿ ನಿದ್ದೆ ಇವೆಲ್ಲಾನು ಬೇಸಿಕ್, ಅದೇ ತರ ಒಂದು ನೇರವಾಗಿ ಸ್ಪಷ್ಟವಾಗಿ ಮಾತಾಡೋ ಒಂದು communication skills ಕೂಡ ವೆರಿ ಬೇಸಿಕ್. ಇದ್ರಲ್ಲಿ ನಂಗೆ ಗೊತ್ತಾಗಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ, ನಾವು ಕಲಿತ್ರೆ ಬರತ್ತೆ, ಖಂಡಿತವಾಗಿಯೂ ಕೂಡ ಬರುತ್ತೆ. ಹೇಳಿದ ಹಾಗೆ ಮುಂಚೆ ಒಂದು ಮನ್ಸಲ್ಲಿ ಹಿಂದೆ ಒಂದು ಒಂದು ಪಾಸ್ ತಗೊಂಡ್ರು ಅಥವಾ ಏನೋ ಒಂದು ನಾವು ಮಾತಾಡೋ ಹೊತ್ತಿಗೆ ಮಧ್ಯದಲ್ಲಿ ಒಂದು ಚಿಕ್ಕ ಪಾಸ್ ತಗೊಳ್ಳಿ, ಏನ್ ಹೇಳ್ಬಹುದು ನಾನೀಗ ಅಥವಾ ಏನ್ ರಿಯಾಕ್ಟ್ ಮಾಡ್ಬೋದು, ಯಾವ ರೀತಿ ಹೇಳಿದ್ರೆ ಎದುರುಗಡೆ ಇರೋದು ನೇರವಾಗಿ ಮುಟ್ಟತ್ತೆ ಇದು, ಸ್ವಲ್ಪ ಇದ್ರ ಬಗ್ಗೆ ನಾವು ಗಮನ ಹರಿಸ್ತಾ ಹೋದ್ರೆ ಒಂದೆರಡು ದಿನದಲ್ಲಿ ಬದಲಾವಣೆ ಆಗ್ಲಿಕ್ಕಿಲ್ಲ, ಬಟ್ ಒಂದು ಒಂದಿಷ್ಟು ಸಮಯ ಆದ್ಮೇಲೆ ಖಂಡಿತವಾಗಿಯೂ ಕೂಡ ಅದರಲ್ಲಿ ನಿಮ್ಮ ಒಂದು ನೇರತೆ ಸ್ಪಷ್ಟತೆ ಖಂಡಿತವಾಗಿಯೂ ಕೂಡ ಕಾಣೋದಕ್ಕೆ ಶುರುವಾಗತ್ತೆ. ಆಗ ನಿಮಗ್ ಸುತ್ತಲಿರೋ ಕೆಲ್ಸ ಈಸಿ ಆಗ್ತಾ ಹೋಗತ್ತೆ. ನಿಮ್ ಬಗ್ಗೆ ನಿಮಗೊಂದು ಸ್ಪಷ್ಟತೆ ಇರೋದು ತುಂಬಾನೇ ಮುಖ್ಯ. ನಿಮ್ಮಲ್ಲಿ ಸ್ಪಷ್ಟತೆ ಇದ್ದಾಗ್ಲೇನೆ ಎದುರುಗಡೆ ಇರೋರ್ಗೆ ಅದು ನೇರವಾಗಿ ಮುಟ್ಟೋದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮಲ್ಲೇನೆ ಸ್ಪಷ್ಟತೆ ಇರ್ಲಿಲ್ಲ, ನೀವು ಸುತ್ತಿ ಬಳಸಿ ಮಾತಾಡ್ತಿದ್ರಿ ಅಂತಂದ್ರೆ ಖಂಡಿತವಾಗಿಯೂ ಎದುರುಗಡೆ ಇರೋರ್ಗೂ ಕೂಡ ಅದು ಅರ್ಥ ಆಗಲ್ಲ. ಹಾಗಾಗಿ ಸಾಧ್ಯ ಆದಷ್ಟು ನೇರವಾಗಿ ಸ್ಪಷ್ಟವಾಗಿ ನಮ್ಮ ಮಾತನ್ನ ನಾವು ಆ, ಮಾತಾಡೋದ್ರ ಮೂಲಕ ಸುತ್ತಲಿರೋರ್ಗೂ ಕೂಡ ಅದರಿಂದ ಅನುಕೂಲ ಆಗತ್ತೆ, ನಮಗೂ ಕೂಡ ಅನುಕೂಲ ಆಗತ್ತೆ. ಇದೊಂದು ಬೇಸಿಕ್ ಕಮ್ಯುನಿಕೇಶನ್ ಸ್ಕಿಲ್ ಅನ್ನ ನಾವು ಬಳಸ್ಕೊಳ್ಳೋದು ತುಂಬಾನೇ ಮುಖ್ಯ. ನನ್ನ ಒಂದು ಜೀವನದಲ್ಲಿ ನಾನು ಮಾತಿಗೆ ಒಂದು ತುಂಬಾನೇ ಒಂದು ಪ್ರಾಮುಖ್ಯತೆಯನ್ನ ಕೊಡ್ತೀನಿ. ಆ ಇದನ್ನ ನಾನು ಇವತ್ತಿನ ದಿವ್ಯ ಕಲಿಕೆಯಲ್ಲಿ ಶೇರ್ ಮಾಡಿದ್ದೀನಿ. ಮೌನದ ಬಗ್ಗೆ ಯಾವಾಗ ಮೌನ ವಹಿಸ್ತೀನಿ ಅದ್ರ ಬಗ್ಗೆ ಇನ್ನೊಂದಿನ ಕಲಿಕೆನಲ್ಲಿ ಮಾತಾಡೋಣ. ಇವತ್ತಿನ ಕಲಿಕೆ ಇಷ್ಟೇ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿ, ಸಾಕಷ್ಟು ಜನರಿಗೆ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಧನ್ಯವಾದ.